ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ವಿಶೇಷವಾಗಿ ಕಳೆದ ಹಲವಾರು ತಿಂಗಳಿನಿಂದ ಕೊಬ್ಬರಿಯ ಬೆಲೆ ಕುಸಿತ ಆಗಿರ್ತಕ್ಕಂಥದ್ದು, ಅಡಿಕೆ ಬೆಳೆಗಾರ ಇಲ್ಲೂ ಎಲೆ ಚಕ್ಕೆ ರೋಗ ಬಂದ್ಬಿಡ್ತಾ. ಹೌದು, ನಾನು ಬರೀ ಶಿವಮೊಗ್ಗ ಕಡೆ ಭಾಗ ಅಂತ ಅನ್ಕೊಂಡಿದ್ದೆ ನಾನು. ಆ ಕಡೆ ಇಲ್ವಲ್ಲ, ಮತ್ತೆ ನಿಮ್ಮ ಯಾವುದು ಚಿತ್ರದುರ್ಗ ಆ ಕಡೆ ಇಲ್ಲ, ಆ ಕಡೆ ಕಾಯಿಲೆ ಇಲ್ಲ, ಎಲೆ ಚಕ್ಕೆ ರೋಗ ಇಲ್ಲ, ಶಿವಮೊಗ್ಗ ಇಲ್ಲ ಅಂದ್ರೆ. ಈಗ ಇವತ್ತು ಎಲೆ ಚಕ್ಕೆ ರೋಗದ ಬಗ್ಗೆನೂ ಇಲ್ಲಿ ಪಾಂಪ್ಲೆಟಲ್ಲಿ ನೋಡಿದೆ, ಸೈಕಲ್ಲು ಮತ್ತು ಇದೆಲ್ಲ ಕೆಲವೆಲ್ಲ ವಿಷಯಗಳು ಚರ್ಚೆ ಮಾಡಿದ್ದೀರಿ. ಕೋರ್ಟ್ ಆದೇಶ ಮಾಡಿದ್ರು ಕೊಡಲಿ ಅಂತ. ಈ ಸರ್ಕಾರಕ್ಕೆ ಕೋರ್ಟ್ಗಳು, ನ್ಯಾಯಾಲಯ, ಕಾನೂನು ಇದೆಲ್ಲ ಯಾವುದೂ ಗೊತ್ತಿಲ್ಲ. ಇದಕ್ಕೆ ಇವೆಲ್ಲ ಕಂಡ್ಕೊಂಡಿರ್ತಕ್ಕಂಥವ್ರು ಇವರು. ಇವತ್ತು ಕೊಬ್ಬರಿಯ ವಿಷಯದಲ್ಲಿ, ಕೊಬ್ಬರಿಯ ಒಂದು ಬೆಂಬಲ ಬೆಲೆ ವಿಷಯದಲ್ಲಿ ಈಗಾಗಲೇ ವಿಧಾನಸಭೆ ಕಲಾಪದಲ್ಲೂ ಹಲವಾರು ಬಾರಿ ಚರ್ಚೆ ಆದರೂ ಇದ್ರ ಬಗ್ಗೆ ಸರ್ಕಾರದಿಂದ ಯಾವುದೇ ರೀತಿಯ ನಕಾರಾತ್ಮಕವಾದಂಥ ಒಂದು ತೀರ್ಮಾನ ಹೊರತು ಸಕಾರಾತ್ಮಕವಾದಂಥ ತೀರ್ಮಾನ ಇಲ್ಲ. ಅದರ ಬಗ್ಗೆ ಅವರು ರೈತರ ಬಗ್ಗೆ ತಲೆ ಕೆಡಿಸ್ಕೊಂಡು ಇಲ್ಲ. ಅವರು ಬರೀ ಜಾಹೀರಾತುಗಳ ಮುಖಾಂತರ ಇವತ್ತು ಅವರ ಸರ್ಕಾರ ಏನು ನಡೀತಾ ಇದೆ, ಬಣ್ಣ ಬಣ್ಣದ ಮಾತುಗಳು ಹೇಳ್ತಾರೆ ಅಷ್ಟೇ.
ಪ್ರೆಸ್ ರಿಪೋರ್ಟರ್ ಏನ್ರಿ?
ಈಗಾಗಲೇ ನೋಡಿದಿರಿ, ಕಳೆದ 3-4 ದಿವಸದಲ್ಲಿ 6-8 ಕೋಟಿ ದುಡ್ಡು ಸಿಕ್ಕಿದ್ದನಿಗೆ ಏನೋ ಅಡಿಕೆ ಬೆಳೆದು ನಮ್ಮ ರೈತರ ದುಡ್ಡು ಇಟ್ಕೊಂಡಿದ್ದಾರೆ. 7-8 ಕೋಟಿ ಅಡಿಕೆ ಬೆಳೆದು ಬೇರೆ ಕಡೆ ಇಟ್ಟವ್ರು.
ಹೊಡಿದ್ರು ಇಲ್ಲ ಮಧ್ಯಾಹ್ನ
ಅಡಿಕೆ ಬೆಲೆಯಲ್ಲಿ ಸ್ವಲ್ಪ ದುಡ್ಡು ಬರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ.
ಅರಳಿ
ಹೆಂಗೆ ಈಗ ಕಾರಣ ಹೆಂಗೆ ಕೊಟ್ಕೊಂಡು ನೋಡಿ, ಕೋರ್ಟಲ್ಲಿ ಸ್ಟೇರು ತಗೊಂಡ್ಬಿಟ್ರು, ಅದೊಂದು ದೊಡ್ಡ ಕಥೆ ಇದೆ.
ಅಲ್ಲೆಲ್ಲ ಆ ಕಡೆಯಿಂದ ಹೋಗ್ರಮ್ಮ, ಇಲ್ಲಿ ಜಾಗ ಇಲ್ಲ.
ಇದೆಲ್ಲ ಇರಲಿ. ಈಗ ನಾನು ನಿಮಗೆ ಹೇಳ್ತಕ್ಕಂಥದ್ದು, ಈ ಸರ್ಕಾರದ ಬಗ್ಗೆ ಬಿಸಿಲಲ್ಲಿ ನೀವ್ಯಾಕೆ ಈಗ ಒಣಗಬೇಕು?
ಇಲ್ಲ, ನಾ ಜಾಗನೇ ಇಲ್ಲ ಅಲ್ಲಿ.
3 ತಿಂಗಳು ಇನ್ನ 70 ದಿವಸ ಇದೆ, 3 ತಿಂಗಳು ಇಲ್ಲ. ಮೇ 7ನೇ ತಾರೀಕು 8ನೇ ತಾರೀಕು ಚುನಾವಣೆ. ಆ ಚುನಾವಣೆಯಲ್ಲಿ ಸರಿಯಾದ ನಿರ್ಧಾರ ಮಾಡಲಿಕ್ಕೆ ಹಳ್ಳಿ ಹಳ್ಳಿ ಮೇಲೆ ಹೋಗಿ ಜನತೆಯನ್ನ ಜಾಗೃತಿಗೊಳಿಸ್ತಕ್ಕಂಥ ಕೆಲಸ ನೀವು ಮಾಡೋದು ಮುಖ್ಯ. ನೀವು ಇಲ್ಲಿ ಕೂತ್ಕೊಂಡ್ರೆ ಅವ್ರು ಅಲ್ಲಿ ದುಡ್ಡು ಹಂಚ್ಕೊಂಡು ಪಂಚ ಹಂಚ್ಕೊಂಡು ಕಳ್ದುಡ್ಡು ಮಾಡಿ ಎಲ್ಲ ಅಲ್ಲಿ ಜನಗಳು ದುಡ್ಡು ಹಂಚಿ ಓಟ್ ಹಾಕ್ಸ್ಕೊತೀವಿ ಅಂತ ಅವ್ರು ಕೂತವ್ರೆ. ನೀವು ರೈತರು ರೈತರು ಅಂತೇಳಿ ಇಲ್ಲಿ ಧರಣಿ ಮಾಡ್ತಾ ಕೂತ್ಕೊಂಡ್ರೆ ಅವರಲ್ಲಿ ಬಿಲ ಕೊರಿಯಕ್ಕೆ ಶುರು ಮಾಡ್ತಾರೆ, ನೀವು ಇಲ್ಲಿ ಕೂತ್ಕೊಂಡ್ರೆ. ಅದರಿಂದ ನಾನು ನಿಮಗೆ ಹೇಳ್ತಕ್ಕಂಥದ್ದು, ಮೇ ತಿಂಗಳಲ್ಲಿ ಚುನಾವಣೆ ಏನಿದೆ, ಇವತ್ತು ತುಮಕೂರು ಜಿಲ್ಲೆಯಲ್ಲಿ 11ಕ್ಕೆ 11 ಸ್ಥಾನ ಜನತಾದಳಕ್ಕೆ ಗೆಲ್ತಕ್ಕಂಥ ಒಂದು ಆಶೀರ್ವಾದ ಮಾಡಿ.